ಈ ಬಗ್ಗೆ.
ನಾನು ವಿಶೇಷವಾಗಿ ರಾಜಕಾರಣಿಗಳಿಗೆ ಒಂದು ಮಾತಾಡ್ಲಿಕ್ಕೆ ಇಷ್ಟ ಬೀಳ್ತೀನಿ. ನಾನು ಗೆದ್ದಿರ್ತಕ್ಕಂಥ ಶಾಸಕ ಅಲ್ಲ, ಸೋತು ಗೆದ್ದಿರ್ತಕ್ಕಂಥ ಶಾಸಕ. ನಮಗೆ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಬಹುಶಃ ನೀವು ಕೋಲಾರ ಜಿಲ್ಲೆಯದು ರಿಸಲ್ಟ್ ನೋಡ್ತಿದ್ರಿ, ನಾನು ಆಂಧ್ರ ಪ್ರದೇಶ ರಿಸಲ್ಟ್ ನೋಡ್ತಿದ್ದೆ. ಆಂಧ್ರ ಪ್ರದೇಶ ರಿಸಲ್ಟ್ ನೋಡ್ತಿದ್ದೆ. ನನಗೆ ಮಿರಾಕಲ್ ನ್ಯೂಸ್ ಏನಂತಂದ್ರೆ, ಬಹುಶಃ TDP ಅವರು ಲಾಸ್ಟ್ 23 ಸ್ಥಾನ, ಉಳಿದ ಸ್ಥಾನ ನಮ್ಮ YCP ಇತ್ತು. ಇವತ್ತು ಜನ ಹೆಂಗ್ ನಿರ್ಧಾರ ಮಾಡಿದ್ರು ಅಂತಂದ್ರೆ, ಅದ್ರಲ್ಲಿ ಅರ್ಧ ಇವ್ರು ಕೊಟ್ರು, ಮಿಕ್ಕಿದ ರಿಸಲ್ಟ್ ಅವ್ರು ಕೊಟ್ರು. ಬಟ್ ನಾನು ಹೇಳ್ತೀನಿ, ರಾಜಕಾರಣಿಯಾಗಿ ಒಬ್ಬ ಶಾಸಕನಾಗಿ ಏನ್ ಹೇಳ್ತಿದೀನಿ, ನಾವು ಕಾರ್ಯಗತ ಕೆಲಸಗಳನ್ನ ಕಾರ್ಯಕರ್ತರು ತೋರಿಸ್ಬೇಕು, ಮೀಡಿಯಾ ಮುಂದಲ್ಲ. ಕಾರ್ಯಕರ್ತರು ಹೇಳೋದನ್ನ ಮೀಡಿಯಾ ಫೋಕಸ್ ಮಾಡ್ಬೇಕು. ನಾವು ಹೇಳೋದೊಂದು ಮಾಡೋದಂತಂದ್ರೆ ನಾವು ಒಂದು ತಪ್ಪು ದಾರಿಗೆ ನಾವು ಸಲ್ಲಿಸ್ತೀವಿ. ಬಹುಶಃ ನಾನ್ ನೋಡಿರ್ತಕ್ಕಂಥ ಒಂದು ಇದರಲ್ಲಿ 2013 ಇಂದ ನಾನು ಕುಮಾರಸ್ವಾಮಿ ಅವ್ರ ಜೊತೆ ಒಬ್ಬ ಮಗನಾಗಿದ್ದೀನಿ. ನಾನು ಸಾಕಷ್ಟು ಏಳು ಬೀಳು ನೋಡ್ಕೊಂಡ್ ಬಂದಿದ್ದೀನಿ. ಬಟ್ ಏನಂತಂದ್ರೆ, ಪಬ್ಲಿಕ್ ಅಲ್ಲಿ ಸವಾಲುಗಳು ಎಸೆಯಕ್ಕಿಂತ ಮುಂಚೆ ಕಾರ್ಯಕರ್ತರ ಬಗ್ಗೆ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಡಂಬಿ ಆಗೋದು ನಾವಲ್ಲ ಕಾರ್ಯಕರ್ತರು, ಅನಾಥರಾಗೋದು ನಾವಲ್ಲ ಕಾರ್ಯಕರ್ತರು. ಓಕೆ, ಕೆಲವರು ಆವಳಿ ಕೆಲವರು ಚಾವಳಿ ಇರ್ತದೆ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಬಟ್ ನನಗೆ ನಂಬಿಕೆ ಇತ್ತು ಎಕ್ಸಾಮ್ ಬರೀತೀನಿ ಅಂತ. ಇವತ್ತು ಗಠಬಂಧನ್ನು ಏನೋ ಒಂದು ಬಲಗೈ ಒಂದು ಕಮ್ಯುನಿಟಿವನ್ನ ಮುಂದೆ ಇಟ್ಕೊಂಡು ಟಿಕೆಟ್ ಕೇಳಿ ಗೊತ್ತಿತ್ತು, ಚಾಮರಾಜನಗರದಲ್ಲಿ ಬಲಗೈ ಕೊಟ್ಟಿದ್ದಾರೆ, ಕಲಬುರಗಿಯಲ್ಲಿ ಬಲಗೈ ಕೊಟ್ಟಿದ್ದಾರೆ, ಇಲ್ಲಿ ಕೊಡಲ್ಲ ಅಂತ ಗೊತ್ತಿತ್ತು. ಈ ಏನೋ ಒಂದು ಓಲೈಸ್ಕೊಳ್ಳಕ್ ಹೋಗಿ ಇವತ್ತು ಎರಡು ಗುಂಪುಗಳಾಗಿದ್ವು ಅಲ್ಲಿ. ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಎಲ್ಲೂ ಅಷ್ಟೇ ಕೆ ಎಚ್ ಮುನಿಯಪ್ಪನವರು ನಮ್ಮ ಒಂದು ಇದ್ರಲ್ಲಿ ಇಲ್ಲ, ನಾ ಮಾತಾಡೋದಿಲ್ಲ. ಇವತ್ತು ಆಗಾಗಿದ್ರೆ ಕೆ ಎಚ್ ಮುನಿಯಪ್ಪನ ಮಗಳು 34,000 ಓಟ್ ಲೀಡ್ ಕೊಟ್ರು. ಇವತ್ತು ಅವರ ಸ್ವಂತ ಸ್ಥಾನ ಸಿದ್ಲಘಟ್ಟ is a lead. ಯಾಕಂದ್ರೆ 400 ಓಟ್ ಬಂತ ನಮ್ ಲೀಡು ಈಕ್ವಲ್ ತಗೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ಎಲ್ಲೂ ಮಾತಾಡಲ್ಲ. ಸೊ ಒಂದೇ ಹೇಳ್ತೀನಿ, ಒಂದು ಗಠಬಂಧನ ಕಡೆಯಿಂದ ಅವರ ವೈಖರಿ ಬಗ್ಗೆ ನನಗೆ ಅವಶ್ಯಕತೆ ನನಗಿಲ್ಲ. ಬಟ್ ಒಂದಂತ ಹೇಳ್ತೀನಿ, ನಾವೇನ್ ಮಾತು ಕೊಟ್ಟಿದ್ವಿ ಇವತ್ತೂ ಒಂದು ನಾನು ಹೇಳ್ತೀನಿ, ನನ್ನ ಮುಳಬಾಗಲ್ ಜನ ಈ ತರ ಕ್ಷೇತ್ರ ಸಿಕ್ಕೋದು ಬಹುಶಃ ನನ್ನ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ ಅಂತ ಹೇಳ್ಬೋದು. ಕೊಟ್ಟ ಮಾತಿಗೆ ತಪ್ಪು ಅಂತ ಜನ ಅಲ್ಲ ಮುಳಬಾಗಲ್ ಜನ. ಇವತ್ತು ಯಾರೇ ಆಗಿರ್ಬೋದು, ಇವತ್ತು ಕೊತ್ತೂರು ಮಂಜು ಇದ್ದಾಗೂ ಕೊಟ್ಟ ಮಾತನ್ನು ತಪ್ಪಿಸಿಲ್ಲ ಅವರು, ನಾಗೇಶ್ ಇದ್ದಾಗೂ ಕೊಟ್ಟ ಮಾತು ತಪ್ಪಿಸಿಲ್ಲ. ಬಹುಶಃ ಅದೇ ಚಾಳಿ ನನಗೂ ಮುಂದುವರೆದಿದೆ. ನಾನೇನಾದ್ರೂ ಇನ್ನೊಂದ್ ದಿವಸ ಈ ಜನಕ್ಕೆ ಮೋಸ ಮಾಡಿ, ಈ ಕಾರ್ಯಕರ್ತರು ಮೋಸ ಮಾಡಿದ್ದೆ, ನನಗ್ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ಮುಂದಿನ ದಿವಸದಲ್ಲಿ ನನಗ್ ಕೂಡ ಶಿಕ್ಷೆ ತಪ್ಪಿದ್ದಲ್ಲ. ನಾವು ಏನ್ ಹೇಳ್ತೀವೋ ಅದನ್ನ ನಡ್ಕೊಬೇಕು. ಇವತ್ತು ವಿರೋಧ ಪಕ್ಷದಲ್ಲಿದ್ದೀನಿ, ಇವತ್ತು ಆಡಳಿತ ಪಕ್ಷದಲ್ಲಿಲ್ಲ ನಾನು, ಆದ್ರೂ ಸಾಕಷ್ಟು ಅಭಿವೃದ್ಧಿಗೆ ನಾನು ಫೈಟ್ ಮಾಡ್ತಿದ್ದೀನಿ. ಬಟ್ ಇವತ್ತು ಸೋಮವಾರದಿಂದ ನೋಡ್ತೀರಂತೆ, ಪ್ರತಿ ಶನಿವಾರ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊಂತೀನಿ.
ಪ್ರತಿ ಸೋಮವಾರ ಜನಸ್ಪಂದನ ಕಾರ್ಯಕ್ರಮ ಮಾಡ್ತೀನಿ. ಪ್ರತಿ ಗುರುವಾರ ನಾನು ನನ್ನ ಸೆಷನ್ ಅಲ್ಲಿ ಅಲ್ಲಿ ಹೋಗ್ಬೇಕು. ನಾನು ಎಲ್ಲಂದ್ರೆ ಅಶೂರೆನ್ಸ್ ಕಂಪ್ನಿಲಿ ಇದ್ದೀನಿ, ಅಲ್ಲಿ ಹೋಗ್ಬೇಕು. ಖಂಡಿತವಾಗ್ಲೂ ಇನ್ನ ಹುಸಿ ಆಗ್ದಂಗೆ, ಅವರ ನಿರೀಕ್ಷೆ ಹುಸಿ ಆಗ್ದಂಗೆ ನಾನು ಕಾಪಾಡ್ಕೊಂಡು ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅದ್ರ ಸಾಥು, ಅದ್ರ ಸಹಾಯ ನನ್ನ ಎಲ್ಲಾ ಲೀಡರ್ಸು, ಕಾರ್ಯಕರ್ತರು ನಾನು ಕೇಳಕ್ ಇಷ್ಟಪಡ್ತೀನಿ.
ಟೌನಲ್ಲಿ ಜೆಡಿಎಸ್ ಕಮ್ಮಿ ಆಗಿದೆ.
ಎಸ್, ಎಕ್ಸಾಕ್ಟ್ಲಿ. ಯಾಕಂದ್ರೆ ನಾನು ಏನ್ ಅನ್ಕೊಂಡಿದ್ದೆ ಕೇಳಿದ ಉತ್ತರ ಕೊಡ್ತೀನಿ.
ಎಷ್ಟು ನಗರಸಭೆಯಲ್ಲಿ
ನಾನು ಏನ್ ಅನ್ಕೊಂಡಿದ್ದೆ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸರ್. ನಾನು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆ, ನನ್ನ ನಾಯಕರಿಗೆಲ್ಲ ಹೇಳಿದ್ದೆ ಟೌನಲ್ಲಿ ಎಡವಟ್ಟು ಆಗುತ್ತೆ ಅನ್ನೋದನ್ನ. ನಾನು ಆ ಜಾತಿ ಬಗ್ಗೆ ನಾನು ಮಾತಾಡೋದಿಲ್ಲ, ಒಂದು ಕಮ್ಯುನಿಟಿ ಬಗ್ಗೆ ಮಾತಾಡೋದಿಲ್ಲ. ಮತ್ತೆ ಅವ್ರು ಯಾಮಾರಿದ್ದಾರೆ. ಬಟ್ ಎಲ್ಲರೂ ಖುಷಿಯಲ್ಲಿದ್ರು, ನಾನು ಬಾಧೆಯಲ್ಲಿದ್ದೆ. ನಾನು ಲೀಸ್ಟ್ ಅಷ್ಟೊತ್ತಿಗೆ ನಾನು 3:45 ಲಿಸ್ಟ್ಗೆ DC ಒಂದು ನನ್ನ ಲೀಸ್ಟ್ ಹಾಕಿದ್ರು, ಬೂತ್ ವೈಸ್ ಲೀಸ್ಟ್ ಹಾಕಿದ್ರು. ಆ ಲೀಸ್ಟ್ ತೆಗೆದು ನೋಡಿದಾಗ ಎಲ್ಲೋ ಒಂದ್ ಕಡೆ ಇವರು ಅವಶ್ಯಕತೆ ತಕ್ಕಂಗೆ ನಮ್ಮನ್ನು ಯೂಸ್ ಮಾಡ್ಕೊಂತಾವ್ರೆ. ಒಂದೆರಡು ಒಂದು ಕಮ್ಯುನಿಟಿಯವರು ಅವರ ಅವಶ್ಯಕತೆಗೆ ಶಾಸಕರಾಗ್ಲಿ ಪಕ್ಷನಾಗಿ ಯೂಸ್ ಮಾಡ್ಕೊಂತಾರೆ ಅಂತ ಎಲ್ಲೋ ಒಂದ್ ಕಡೆ ನೋವಾಯ್ತು ನನಗೆ. ಅದು ಮುಂದಿನ ದಿವಸದಲ್ಲೆಲ್ಲ ಬಿಚ್ಚಿ ಹೇಳ್ತೀನಿ ನಾನು ನಿಮ್ಗೆ. ನನ್ನ ಕೌನ್ಸಿಲರ್ ಇರೋ ಜಾಗದಲ್ಲಿ ಕೂಡ ನನಗೆ ಆ ರೋಡ್ ಬಂದಿಲ್ಲ. ಶಾಸಕನಾಗಿ ನನ್ನ ಕೌನ್ಸಿಲರ್ ಇರೋ ಜಾಗದಲ್ಲಿ ಕೂಡ ನನಗೆ ಓಟ್ ಬಂದಿಲ್ಲ, ಆ ರೋಡ್ ಬಂದಿದೆ ನನಗೆ. ಆ ಕುಟುಂಬದವ್ರು ಕೂಡ ನನಗೆ ಬಂದಿಲ್ಲ. ಎಲ್ಲೋ ಒಂದ್ ಕಡೆ ನೋವಾಯ್ತು ನನಗೆ. ಆಗ್ಲಿ, ಮುಂದುವರಲಿ. ಅವರಲ್ಲಿ ಅಷ್ಟು ಚೇಂಜಸ್ ಬಂದಾಗ ನಮ್ಮಲ್ಲಿ ಕೂಡ ಚೇಂಜಸ್ ಬರ್ಬೇಕಾಗುತ್ತೆ. ಮುಂದಿನ ಅದರಿಂದ ಅದು ಕಾದ್ ನೋಡ್ಬೇಕಾಗುತ್ತೆ, ಎಲ್ಲಿವರೆಗೂ ತಗೊಂಡು ಹೋಗುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಅದೇ ರೀತಿ ಮುಂದುವರೆದಿದೆ. ಅದಕ್ಕೆ ಮುಂದೆ ನಾನು ಯಾವ ರೀತಿ ಎಚ್ಚೆತ್ಕೊಬೇಕು, ಆ ಎಚ್ಚೆತ್ಕೊಳ್ಳೋಕೆ ಒಬ್ಬ ಶಾಸಕನಾಗಿ ನಾನು ಮುಂದುವರಿತೀನಿ.
ಕಮ್ಯುನಿಟಿನ ಸಮಾನ ದೃಷ್ಟಿಯಲ್ಲಿ ನೋಡ್ಲಿಲ್ಲ.
ಇಲ್ಲ, ಮತ್ತೆ ಅವ್ರು ಯಾಮಾರಿದ್ದಾರೆ. ನಾನು ಹೇಳಕ್ ಹೇಳ್ತೀನಿ, ಅವ್ರು ನೋಡಿಲ್ಲ ಅಂತಲ್ಲ, ಮತ್ತೆ ಅವ್ರು ಯಾಮಾರಿದ್ದಾರೆ ಅಂತ. ಹಿಂಗ್ ಯಾಮಾರಿದ್ದಾರೆ ಅಂತಂದ್ರೆ ಅವ್ರು ಮತ್ತೆ ಮೋಸ ಹೋಗೋರು. ನಾನ್ ಮೋಸ ಹೋಗಿಲ್ಲ. ಸೋತಿದ್ರೆ ನಾನ್ ಮೋಸ ಹೋಗ್ತಿದ್ದೆ, ನಾನ್ ಮೋಸ ಹೋಗಿಲ್ಲ. ಅವ್ರ ತಿಳುವಳಿಕೆ ಮೋಸ ಆಗಿದೆ, ಅವ್ರ ತಿಳುವಳಿಕೆ ಮೋಸ ಆಗಿದೆ. ಬಹುಶಃ ಮುಂದಿನ ದಿವಸ ಎಚ್ಚೆತ್ಕೊಳ್ಳಿ ಅಂತ ನಾನು ಬಯಸ್ತೀನಿ ಅವ್ರನ್ನ.
ಅಭಿವೃದ್ಧಿ ಕನಸು ನೀವು ಶಾಸಕರಾಗಿದ್ದೀರಾ, ಆದ್ರೆ ಸರ್ಕಾರದಿಂದ ಯಾವ ರೀತಿ ನಿಮ್ಗೆ ಸಹಕಾರ ಸಿಗ್ತಾ ಇಲ್ಲ ಈ ಕೆಲಸ ಮಾಡೋದಕ್ಕೆ?
ಹೌದು. ಯಾರು ನಿಮ್ಗೆ ಹೇಳಿದ್ದು?
ಈಗ ಕಾರ್ಯಗಳ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ.
ಅಲ್ಲ, ಬಹುಶಃ ನಿಮ್ಮೊಬ್ರಿಗೆ ಗೊತ್ತಾಗ್ಬೇಕು. ಯಾಕಂತಂದ್ರೆ ಇದೊಂದು ನಿಮ್ಮೊಬ್ರಿಗೆ ಗೊತ್ತಾಗ್ಬೇಕು. ಈಗ ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀನಿ, ಗುದ್ಲಿ ಪೂಜೆಗಳು ವರ್ಕ್ ಸ್ಟಾರ್ಟ್ ಮಾಡ್ತೀನಿ. ಸೋಮವಾರದಿಂದ 11:30ಗೆ ಕಾಂಟ್ರಾಕ್ಟರ್ ಮೀಟಿಂಗ್ ಕರೆದಿದ್ದೀನಿ, ಪೂಜೆಗೆ ಡೇಟ್ ಕೂಡ ಕರೆದಿದ್ದೀನಿ. 10ನೇ ತಾರೀಕು ಯಾವ್ದು ಕೊಟ್ಟಿರ್ಲಿಲ್ಲ. ಟೌನ್ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗುತ್ತೆ, ಹಳ್ಳಿ ಕಡೆ ಯಾವ ಇಂಪ್ರೂವ್ಮೆಂಟ್ ಆಗುತ್ತೆ, KBPL road ಎಷ್ಟು ಕೋಟಿ ಬಂದಿದೆ ಅಂತ ಶೋ ಮಾಡ್ತೀನಿ ನಾನು. ಅರ್ಥ ಆಯ್ತಾ ನಿಮ್ಗೆ? ನಿಮ್ಗೆ ಯಾರೇ ಏನೇ ಆದ್ರೂ ನನಗ್ ಬರ್ತಕ್ಕಂಥ ಅನುದಾನವನ್ನ ಯಾರ ಕೈಲಿ ಕಿತ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ಮಾಡಿದ್ರೆ ಆಪೋಸಿಟ್ ಅವರೇ ಮಾಡ್ಬೇಕು ಕಿತ್ಕೊಳ್ಳಕ್ಕೆ. ನನಗ್ ಬರ್ತಕ್ಕ ಶಾಸಕರಾಗಿ ಬರ್ತಕ್ಕಂಥ ಅನುದಾನವನ್ನ ಕಿತ್ಕೊಳ್ಳಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಬಹುಶಃ ಎಲ್ಲಾ ಭಾಗಕ್ಕೆ ಏನ್ ಬರ್ಬೇಕು, ಸರ್ಕಾರ ರೀತಿಯಲ್ಲಿ ನನ್ನ ಭಾಗಕ್ಕೂ ನಾನು ಬರ್ಬೇಕು. ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಅದು ನನ್ನ ಜನಕ್ಕೂ ಅರ್ಥ ಆಗಿದೆ. ಪಾಪ ಏನು ಸರ್ಕಾರ వీళ్ళకి ఏం చేసేకి ಜನಕ್ಕೂ ಅರ್ಥ ಆಗಿದೆ. ಸಾಕಷ್ಟು ವಿಚಾರಗಳಲ್ಲಿ ಏನೇನು ಅನುದಾನ ಬಂದಿದೆ ಅದ್ರಲ್ಲೇ ನಾನು ಸಂಸಾರ ನಡೆಸ್ತೀನಿ.
ಸರ್ಕಾರ ರಚನೆ ಆಗಿ ಒಂದು ವರ್ಷ ಆಯ್ತು, ನೀವು ಶಾಸಕರಾಗಿ ಒಂದು ವರ್ಷ.
ಸರ್ಕಾರದ ಅನುದಾನಗಳಿರ್ಬೋದು, ನಿಮ್ಮ ಒಂದು ಪ್ರಗತಿ ಇರ್ಬೋದು, ಎಷ್ಟು ಮಟ್ಟಿಗೆ ನಿಮಗೆ ಯಾವ ತರ ತೃಪ್ತಿ ತಂದಿದೆ?
ನಾನು ಈಗ ಪ್ರಿಲಿಮಿನರಿ ಸ್ಟೇಜ್ ಅಲ್ಲಿ ಇದ್ದೀನಿ ಸರ್. ನಾನು ಒಂದು ವರ್ಷ ಪ್ರಿಲಿಮಿನರಿ ಸ್ಟೇಜ್ ಅಲ್ಲಿ ಇದ್ದೀನಿ. ಈಗ ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲೆಲ್ಲಿ ಕೂತ್ಕೊಬೇಕು, ಏನ್ ಮಾತಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು ಅನ್ನೋದನ್ನ ನಾನು ಈಗ ಕಲ್ತಿದ್ದೀನಿ ಸರ್. ಈ 4 ವರ್ಷ ನಾನು ಅದನ್ನ ಕಾರ್ಯಗತಕ್ಕೆ ತರ್ತೀನಿ ಸರ್. ನಾನು ಈಗ ನನಗೆ ಇಲ್ಲಿ ತನಕ ನನ್ನ ತೃಪ್ತಿ ತಂದಿಲ್ಲ, ನನ್ನ ಕಾರ್ಯವೈಖರಿ ನನಗೆ ತೃಪ್ತಿ ತಂದಿಲ್ಲ. ಇದರಲ್ಲಿ ಜಂಬಾ ಕೊಚ್ಕೊಂಡು ನಾನು ಕೆಳಗಡೆ ಕಾಮೆಂಟ್ಸ್ ಹಾಕೊಳ್ಳೋಕೆ ನಾನು ರೆಡಿ ಇಲ್ಲ. ಇಲ್ಲಿ ತನಕ ಒಂದು ವರ್ಷ ನಾನು ಏನ್ ಕೆಲಸ ಮಾಡಿದ್ದೀನಿ ಆ ಕೆಲಸ ನನಗೆ ತೃಪ್ತಿ ತಂದಿಲ್ಲ, ಟು ಬಿ ಆನೆಸ್ಟ್ ಹೇಳ್ತೀನಿ. ಅದಕ್ಕೆ ನಾನಾ ಕಾರಣಗಳಿದಾವೆ. ಅದಕ್ಕೆ ನಾನು ಸೋಮವಾರ ಅಥವಾ ಬುಧವಾರ ದಿನ ನನ್ನ ಪರ್ಸನಲ್ ತಮ್ಮ ಹತ್ರ ಮಾತಾಡ್ತೀನಿ.
ಅಲ್ಲ, ನಿಮ್ಮ ವೇಗಕ್ಕೆ ಸರ್ಕಾರ ಜೋಡ ಆಗುತ್ತಾ, ಜೋಡಣೆ ಆಗುತ್ತಾ? ನೀವು ನಿಮ್ಮ ಕನಸು ನನ್ಸಾಗಕ್ಕೆ ಸರ್ಕಾರ ನಿಮಗೆ ಒಂದು ಸ್ಪಂದನೆ ನೀಡುತ್ತಾ?
ಅದು ಇದು ಏನಾಗಿದೆ ಸರ್ ಅಂತಂದ್ರೆ, ನಾನು ಅದು ಓಪನ್ ಆಗಿ ಹೇಳ್ತೀನಿ, ಸರ್ಕಾರ ನಮ್ಗೆ ಸ್ಪಂದಿಸ್ತಾ ಇಲ್ಲ. ಈಗ ನೀವು ನಾನು ತೋರಿಸ್ತೀನಿ, ಕೋಲಾರ ಕ್ಷೇತ್ರಕ್ಕೆ ಎಷ್ಟು ದುಡ್ಡು ಹೋಗಿದೆ, ಬಂಗಾರಪೇಟೆ ಕ್ಷೇತ್ರಕ್ಕೆ ಎಷ್ಟು ಹೋಗಿದೆ, ಕೆಜಿಎಫ್ಗೆ ಎಷ್ಟು ಹೋಗಿದೆ, ನನಗೆ ಎಷ್ಟು ಬಂದಿದೆ. ಈಗ ಮೈನಾರಿಟಿ ವರ್ಗ ಒಂದು ಮಾತು ಹೇಳ್ತೀನಿ ನಿಮ್ಗೆ, ಎಲ್ಲರಿಗೂ 10-10 ಕೋಟಿ ಜಮೀರ್ ಅಹಮದ್ ದುಡ್ಡು ಕೊಟ್ಟವನೆ, ನನಗೆ 1 ರೂಪಾಯಿ ಕೊಟ್ಟಿಲ್ಲ. ನೀವು ಮುಸ್ಲಿಮ್ಸ್ ಅಲ್ವಾ? ಮುಸ್ಲಿಮ್ಸ್ ನೀವು ಓಟ್ ಹಾಕಿಲ್ವಾ? ನನಗೆ ಜೀರೋ. ಇಲ್ಲಿ ಶಾಸಕರು ಕೋಲಾರ ಶಾಸಕ 10 ಕೋಟಿ, ಎಲ್ರಿಗೂ 10-10 ಕೋಟಿ, ನನಗೆ ಜೀರೋ. ನಾನು ಕೇಳ್ತೀನಿ, ಈ ಭೂಮಿ ಮೇಲೆ ನೀವು ಇಲ್ವಾ? ನಮ್ ಬರ್ಬೇಕಾದ ಕರ್ತಕ್ಕ ನಮ್ ಬರೋದ್ ಬೇಡವಾ? ನೀವು ಇನ್ನೂ ಮೋಸ ಹೋಗ್ತೀರಾ? ನನಗೆ ನಾಳೆ ಬರ್ತಕ್ಕಂಥ ಜುಲೈ ಫಸ್ಟ್ ವೀಕಲ್ಲಿ ನನ್ನ ಸೆಷನ್ ಇದೆ ನೋಡಿ, ನಾನು ಎಂತೆಂಥ ಪ್ರಶ್ನೆ ಹಾಕ್ತೀನಿ ನೋಡಿ. ಬಟ್ ನಾನು ಹೇಳೋದು ನನ್ ತೃಪ್ತಿ ತಂದಿಲ್ಲ. ಸರ್ಕಾರ ಇವತ್ತು ಏನಾಗ್ತಿದೆ ಅಂದ್ರೆ ಇದಕ್ಕೋಸ್ಕರ ಎದುರು ನೋಡ್ತಿದ್ದೆ, MP election ಏನಾಗುತ್ತೆ ಅಂತ ನೋಡ್ತಿತ್ತು. Double digit, double digit, single digit ಅವ್ರು ಹೋಗ್ಲಿಲ್ಲ. ಅವ್ರಿಗೆ ಅರ್ಥ ಆಗ್ಬೇಕು, ಹೆಣ್ಣು ಮಕ್ಕಳಿಗೆ ಎಷ್ಟೇ ನಮ್ ದುಡ್ಡು ಕೊಟ್ರು, ನಮ್ ದುಡ್ಡು ನಿಮ್ ದುಡ್ಡು ಅಲ್ಲ, ನಮ್ ದುಡ್ಡು ಕೊಟ್ರು. ಇವತ್ತು ದೇಶಕ್ಕೋಸ್ಕರ ಹೆಣ್ಮಕ್ಳು ನಮ್ ಜೊತೆ ಇದಾರೆ. 2 ದಿವಸ ಇದ್ದಂಗೆ 3ನೇ ದಿವಸ ಇದ್ದಂಗೆ 6,000 ರೂಪಾಯಿ ನೀವು ಕಮ್ಮಿ ಹಾಕಿದ್ರುವೆ ಇವತ್ತು ನಮ್ಮ ಹೆಣ್ಮಕ್ಳು ಯಾಮಾರ ಪರಿಸ್ಥಿತಿ ಇಲ್ಲ, ನಮ್ಮನ್ನು ಕೈ ಹಿಡಿದಿದ್ದಾರೆ. ಅದಕ್ಕೆ ಸಾಕ್ಷಿ ಮುಳಬಾಗಿಲು ಕ್ಷೇತ್ರನೇ, ಬೇರೇನಿಲ್ಲ. ನಾನು ಇನ್ನೊಬ್ಬರಿಗೆ ಟೀಕೆ ಟಿಪ್ಪಣಿ ಮಾಡಕ್ ಹೋಗುದಿಲ್ಲ.
ಲಾಸ್ಟ್ ಟೈಮ್ ನೀವು ಮುಖ್ಯಮಂತ್ರಿಗಳು ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ, ಹೆಚ್ಚು ಅನುದಾನಗಳು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ, ಇವಾಗ ಇಲ್ಲ ಅಂತ ಹೇಳಿದ್ರು.
ಹೇಳ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ನಾಗೇಶಲ್ಲಿ ಬಿಟ್ಟಿರ್ತಕ್ಕಂಥ ಏನು ಕಾರ್ಯಕರ್ತ ಪೀಡಿಸಿದಾವೆ, ನಾನೇ ನೇರವಾಗಿ ಮೌಖಿಕವಾಗಿ ಹೋಗ್ಬಿಟ್ಟು ನಾನು ನೇರ ಮೀಟ್ ಮಾಡಿದ್ದೆ. ಯಾವುದೇ ಅನುದಾನವನ್ನ ವಾಪಸ್ ತಗೊಂಬೇಡಿ ಅಂತ ಕೂಡ ನಾನು ಹೇಳಿದ್ದೆ. ಸೊ ಅದ್ರ ಪರವಾಗಿ ನನಗೆ ಸ್ಪಂದಿಸಿ ಯಾವುದೇ ಅನುದಾನವನ್ನ ಅವರು ವಾಪಸ್ ತಗೊಂಡಿಲ್ಲ. ಈಗ ನಗರೋತ್ಥಾನ ಇರ್ಬೋದು, ನಗರೋತ್ಥಾನ ವಾಪಸ್ ಹೋಗಿತ್ತು. ನಾನೇ CM ಅವರಿಗೆ ಮತ್ತು ನಗರಾಭಿವೃದ್ಧಿ ಅವರಿಗೆ ಕೊಟ್ಟು ದಯವಿಟ್ಟು ಈ ಅಮೌಂಟ್ ನ ವಾಪಸ್ ತಗೊಂಬೇಡಿ ಅಂತ ಹೇಳಿದ್ದೆ. ಸುಮಾರು ಒಂದು 70-75 ಕೋಟಿ ಅಮೌಂಟ್ ನ ತಗೊಂಡಿಲ್ಲ. ಇವತ್ತು ನಗರಾಭಿವೃದ್ಧಿ ಕೆಲಸ ಆಗ್ಬೇಕಂತಂದ್ರೆ ಇವತ್ತು ನನಗೇನ್ ಬರ್ಬೇಕಂತ ನನ್ಗೆ ಬಂತು, ಹೌದಲ್ಲ? ಹೊಸ ಬಿಡುಗಡೆ ಹಣವನ್ನ ಇಲ್ಲಿ ತನಕ 1 ರೂಪಾಯಿ ನಮ್ಗೆ ಕೊಟ್ಟಿಲ್ಲ, ಯಾವುದೇ ಕಾರ್ಯಗತವಾಗಿ ಕೊಟ್ಟಿಲ್ಲ. ಅದ್ರ ಬಗ್ಗೆ ಹೇಳ್ತೀನಿ. ನೀವು ವರ್ಷ ವರ್ಷ ಹೇಳಲೇಬೇಕಲ್ಲ ಸರ್, ಒಂದೇ ವರ್ಷ 5 ವರ್ಷ ತಗೊಂಡ್ರಿ ಸ್ಟೇಟ್ಮೆಂಟ್ ನೀವು, ಹೌದಲ್ಲ?
ನಿಮಗೆ ಅನುದಾನ ಬರ್ತಾ ಇಲ್ಲ ಅಂತ.
ಬರ್ತಾ ಇಲ್ಲ, ನನ್ನೊಬ್ಬರಿಗೆ ಅಲ್ಲ, ಯಾರಿಗೂ ಬರ್ತಾ ಇಲ್ಲ,
ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ರು, ಆ ಅನುದಾನ ಏನು ನಮ್ಗೆ ಬರ್ತಾ ಇಲ್ಲ, ಅದೇ ಮಾತಿಗೆ ಬರ್ತಾರೆ.
ಬರ್ತಾ ಇಲ್ಲ. 100 ಯಾವುದೇ 1 ರೂಪಾಯಿ ಅನುದಾನ ಬಂದಿಲ್ಲ. ಫಾರ್ ಎಕ್ಸಾಂಪಲ್ ಇಟ್ಕೊಳ್ಳಿ ನಿಮ್ಗೆ, ಫಾರ್ ಎಕ್ಸಾಂಪಲ್ ನನ್ನೊಂದು ಮೀಸಲು ಕ್ಷೇತ್ರ,
ಅವಾಗ ಬರ್ತಾ ಇದೆ ಅಂದ್ರು, ನೀವು ಬರಲ್ಲ ಅಂದ್ರು. ಈಗ ನಾವು ಕೇಳಿದಾಗ ಈಗ ಯಾರು ಹೇಳಿದ್ ನಿಮ್ಗೆ?
ಒಂದ್ ನಿಮಿಷ ಪೂರ್ತಿ ಕೇಳ್ರಿ ನೀವು, ಎರಡು ಲೈನ್ ನೀವು ಕೇಳ್ಬೇಡಿ, ಪೂರ್ತಿ ಕೇಳಿಸ್ಕೊಳ್ಳಿ ಅಂತಂದೆ ನಾನು.
ಇವಾಗ
ನನಗೆ ಹಳೆ ಅನುದಾನವನ್ನ ಕಂಟಿನ್ಯೂ ಮಾಡ್ಲಿಕ್ಕೆ CM ಅವ್ರು ನನಗೆ ಹೆಲ್ಪ್ ಮಾಡಿದ್ರು, ಅದನ್ನ ತಂದಿದ್ದೀನಿ.
ಜನ ನೋಡ್ತಾರೆ ಸರ್.
ಎರಡನೇ ವಿಚಾರ, ಈಗ ಬಂದಿರತಕ್ಕಂತ ಏನ್ ನನ್ನ ನನ್ನ ನಾನು ಹೇಳ್ತಕ್ಕಂಥದ್ದು ನೀವು ಅರ್ಥ ಮಾಡ್ಕೊಂತ ಇಲ್ಲ, ಏನಂದ್ರೆ ಇವ್ರು ಅರ್ಥ ಮಾಡ್ಕೊಂತಲ್ಲ.
ನಾನು ಜನ ನೋಡ್ತಾರೆ ಸರ್.
ವಿಶೇಷವಾದ ಅನುದಾನವನ್ನ ನಮ್ಗೆ ಯಾವುದೇ ರೀತಿ ಕೊಟ್ಟಿಲ್ಲ. ಒಂದು, ನನಗೇನು ಬರಬೇಕೋ ಶಾಸಕನಾಗ ಅದು ಮಾತ್ರ ಬಂದಿದೆ. ಇವತ್ತು ಕೋಲಾರ್ಗಿರ್ಬೋದು, ಬಂಗಾರಪೇಟೆ, ಚಿಕ್ಕಬಳ್ಳಾಪುರ, ಸಾರಿ KGF ಕೊಟ್ಟಂಗೆ ವಿಶೇಷ ಅನುದಾನವನ್ನ ಯಾವುದು ಬಿಡುಗಡೆ ಮಾಡಿಲ್ಲ. ನಮ್ದು ಏನು ಇವತ್ತು ಅಮೌಂಟ್ ಬಂದಿದೆ, ಇವತ್ತು ಹೈಯೆಸ್ಟ್ ಅಮೌಂಟ್ ಬಂದಿದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿದೆ. 238 ಕೋಟಿ ಕ್ಷೇತ್ರಕ್ಕೆ ಅನುದಾನವನ್ನ ಬಂದಿದೆ. ಈ 238 ಪ್ರತಿ ಮನೆ ಮನೆಗೂ ನಲ್ಲಿ ಹಾಕೋ ಮುಖಾಂತರ, JJ ಮುಖಾಂತರವಾಗಿ 238 ಕೋಟಿ ಬಂದಿದೆ. ಇದನ್ನ ಬುಧವಾರ ಗುರುವಾರ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ ನಾನು, ಓಕೆನಾ? ಅಂದ್ರೆ ನನಗೆ ವಿಶೇಷ ಅನುದಾನ ಯಾವುದು ಸಿಕ್ಕಿಲ್ಲ.
ನಾವು ಅಭಿವೃದ್ಧಿ ಕೆಲಸಗಳು ನಿಮ್ಮ ಅವಧಿಯಲ್ಲಿ ಆಗ್ತಾ ಇದೆ, ಗುದ್ಲಿ ಪೂಜೆಗಳು ನಡೀತಾ ಇದೆ, ಅದು ಎಲ್ಲ ಹಳೇದೇ.
ಅಲ್ಲಲ್ಲ, ಈಗ ಏನು ವಿಶೇಷವಾಗಿ ಫಾರ್ ಎಕ್ಸಾಂಪಲ್
ಅದು ಅನುದಾನ ಹಳೆ ಸರ್ಕಾರದ ಹೊಸ ಸರ್ಕಾರ.
ನಿಮ್ಗೆ 100ಕ್ಕೆ 60% ಹಳೇದು, 40% ಹೊಸದು.
ಅಂದ್ರೆ ಬಿಜೆಪಿ ಸರ್ಕಾರ.
ಬಿಜೆಪಿ ಸರ್ಕಾರ.
ಸರ್, ಈಗ ನೀವು ಮೈತ್ರಿ ಆಗಿದ್ದೀರಾ, ಕೋಲಾರಲ್ಲಿ ನಿಮ್ಮ ಎಂಪಿನೇ ಗೆದ್ದಿದ್ದೀರಾ. ಮೈತ್ರಿ ಭಾಗದಿಂದ ಮುಂದಿನ ಮೂರನೇ ಅವಧಿಗೆ ಮೋದಿ ಅವರು ಪ್ರಮಾಣ ವಚನ ಮಾಡ್ತಾರೆ. ಈಗೇನಾದ್ರೂ ಅನುದಾನಕ್ಕೆ ಪ್ರತ್ಯೇಕವಾಗಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಕುಮಾರಸ್ವಾಮಿ ಅವರ ಅನುದಾನದಲ್ಲಿ ಏನಾದರೂ ಪ್ರತ್ಯೇಕವಾಗಿ ಮುಳಬಾಗಿಲಿಗೆ ಏನಾದರೂ
ಅದನ್ನ ನಾನು ಹೇಳೋದ್ ಬೇಡ, ಕುಮಾರಸ್ವಾಮಿ ಅವರಿಗೆ ಹೇಳಿದ್ದೀನಿ. ಇವತ್ತು 5 ಗಂಟೆಗೆ ಅವ್ರದ್ದು ಯಾರು ಯಾವ ಪೋರ್ಟ್ಫೋಲಿಯೋ ಅಂದ್ರೆ ಯಾವ ಒಂದು ಸಚಿವ ಸ್ಥಾನ ಸಿಗುತ್ತೆ ಅಂತ 5 ಗಂಟೆಗೆ ಕನ್ಫರ್ಮ್ ಆಗುತ್ತೆ. ನಾವು ಇಟ್ಟಿರ್ತಕ್ಕಂಥ ಬೇಡಿಕೆಯನ್ನ ಕೊಡ್ತಾರಾ ಇಲ್ಲ ಅವ್ರು ಯಾವ್ದನ್ನ ಹೊಸ ಸೂಚನೆ ಮಾಡ್ತಾರೆ ಅಂತ 5 ಗಂಟೆ ಇವತ್ತು ಕನ್ಫರ್ಮ್ ಆಗುತ್ತೆ. ಒಂದಂತೂ ನಿಜ, ತುಂಬಾ ಕಷ್ಟ ಬಿದ್ದು ಕುಮಾರಸ್ವಾಮಿ ಅವರಿಗೆ ನಮ್ಮ ಕ್ಷೇತ್ರದಿಂದ ನಾವು ಹೆಲ್ಪ್ ಮಾಡಿದೀವಿ. ಅವ್ರಿಗೂ ಗೊತ್ತಿದೆ ಮುಳಬಾಗಿಲು ಕ್ಷೇತ್ರ ಅತಿ ಹೆಚ್ಚು ಓಟ್ ಕೊಟ್ಟಿದ್ರೆ ಗೆಲ್ಸಿದಾರಂತ. ಅದು ಖಂಡಿತವಾಗ್ಲೂ ಆ ಋಣ ತೀರ್ಸ್ಕೊಳ್ಳೋಕೆ ಅವರು ಸದಾ ಟ್ರೈ ಮಾಡ್ತಾರೆ. ನಾನಂತೂ ಎಕ್ಸ್ಪರ್ಟ್ ಇದ್ದೀನಿ, ನಾನೇನು ಸನ್ಯಾಸಿ ಅಲ್ಲ, ನಾನಂತೂ ನನ್ನ ಕ್ಷೇತ್ರಕ್ಕೆ ಎಕ್ಸ್ಪೆಕ್ಟ್ ಮಾಡಿದ್ದೀನಿ.
ಏನು
ಅದು ಬಂದ್ರೆ ಫಸ್ಟ್ ನನಗೆ ಬರುತ್ತೆ.
ಯಾವ ಖಾತೆಗೆ?
99% ಕುಮಾರಣ್ಣನಿಗೆ ಕೃಷಿ ಖಾತೆ, ಇರಿಗೇಷನ್ ಖಾತೆ ಕನ್ಫರ್ಮೇಷನ್ ಚಾನ್ಸಸ್ ಇದೆ 5 ಗಂಟೆಗೆ, ಅದಲ್ವಾ? ಅದು ಕೃಷಿ ಜೊತೆಗೆ ಇರಿಗೇಷನ್ ಖಾತೆ ಕೂಡ ಕೇಳಿದ್ದಾರೆ. ಸೊ ಅದು ಯಾವ್ದು ಕನ್ಫರ್ಮ್ ಆಗುತ್ತೆ ಅನ್ನೋದು 5:30 ಇವತ್ತು ಮೀಟಿಂಗ್ ಇದೆ, ಗೊತ್ತಾಗುತ್ತೆ.
ಪ್ರಜ್ಞಾವಂತರ ಎಲೆಕ್ಷನ್ ಪ್ರಜ್ಞಾವಂತರು ಯಾವ ರೀತಿ ಮಾತಾಡ್ತಾರೆ?
ಸೊ ಒಂದಂತೂ ನಿಜ, ರಾತ್ರಿ ನಾನು ವಿಸಿಟ್ ಮಾಡಿದ್ದೆ, ಲಾಸ್ಟ್ ಮೂಮೆಂಟ್ ವಿಸಿಟ್ ಮಾಡಿದ್ದೆ. ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ ಅಂತೂ ಭರ್ಜರಿ ಓಟ್ ಹಾಕಿದ್ದಾರೆ. ಯಾರಿಗೆ? ವೈಎನ್. ಅದು ವಿಶೇಷವಾಗಿ ಅಂತೂ ಒಂದು thanks ಹೇಳಕ್ ಇಷ್ಟಪಡ್ತೀನಿ, ಮುಳಬಾಗಲ್ ತಾಲೂಕಲ್ಲಿ 82% ಓಟ್ ಹಾಕಿದ್ದಾರೆ ಏನು ವೈಎನ್. ಒಂದು ಕೆಲವು ಎಡವಟ್ಟುಗಳಿಂದ, ದುರ್ಗಾ ಮತ್ತು ದಾವಣಗೆರೆ ಕೆಲವು ಎಡವಟ್ಟುಗಳಿಂದ ಅವರಿಗೆ 1500 ಓಟಿಂದ ಸೋಲಾಗಿದೆ. ಬಟ್ ಅವರು ರಾತ್ರಿ ಫೋನ್ ಮಾಡಿ, ಸಾರಿ ಬೆಳಗ್ಗೆ ಫೋನ್ ಮಾಡಿ ವಿಶೇಷವಾಗಿ thanks ಹೇಳಿದ್ರು. ಬಹುಶಃ ನಿಮ್ಮ ತಾಲೂಕ್ ತರ ಯಾರ ಬೇರೆ ತಾಲೂಕು ಕೈ ಹಿಡಿದ್ಬಿಟ್ಟಿದ್ರೆ ಇವತ್ತು ನಾನು ಗೆಲ್ತಾ ಇದ್ದೆ ಅಂತಂದ್ರು. ನಾನು ಒಂದಂತೂ ಹೇಳಕ್ ಇಷ್ಟಪಡ್ತೀನಿ, 3 ಸರಿ ಗೆದ್ದಿರ್ತಕ್ಕಂಥ MLA ಆಗಿರ್ಬೋದು, ನಾನು ಮೋದಿ ಅವ್ರಿಗಿರ್ಬೋದು, ವೋಟಿಂಗ್ ಪವರ್ ಕಮ್ಮಿ ಆಗುತ್ತೆ. ಯಾಕೆ ಹೇಳಿ? 2 ಸರಿ ಯಾರು ಗೆಲ್ತಾರೋ ಅವನು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ವೋಟಿಂಗ್ ಫ್ಯಾಕ್ಟರ್ ಕಮ್ಮಿ ಆಗುತ್ತೆ, ಆಂಟಿ ವೋಟಿಂಗ್ ಜಾಸ್ತಿ ಆಗುತ್ತೆ. ಬಹುಶಃ ಅದರಿಂದ ಅವ್ರು ಸೋತಿದ್ದಾರೆ. ಬಟ್ ವಿಶೇಷವಾಗಿ ಮುಳಬಾಗಲ್ ಮತ್ತು ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಯಥೇಚ್ಛವಾಗಿ ಕೈ ಹಿಡಿದಿದ್ದಾರೆ.
ವಿಶೇಷವಾಗಿ
ಪಕ್ಷೇತರ ಅಭ್ಯರ್ಥಿ ಯಾರನ್ನು ಗೊತ್ತಿರಲಿಲ್ಲ.
ಎಲ್ಲೋ ಒಂದ್ ಕಡೆ ಮೋಸ್ಟ್ಲಿ ಮತದಾರರು ಆಮಿಷಕ್ಕೆ ಬಲಿಯಾದ.
ನಾನು ಪ್ರಜ್ಞಾವಂತರು ಅಂತ ಹೇಳಿದ್ದೀನಿ, ಅದು ಅವ್ರಿಗೆ ವಿವೇಚನೆ ಬಿಟ್ಟಿದ್ದು,
ಅಲ್ಲ, ಅವ್ರದ್ದೇ ಮೌಲ್ಯ ಜಾಸ್ತಿ.
ಅದೇ ಮೋಸ್ಟ್ಲಿ ಅವ್ರಿಗೆ ಬಿಟ್ಟಿದ್ದು ವಿಷಯ, ತಿಳಿಂತ ವಿಷಯ.
ಆಂಧ್ರ ಪ್ರದೇಶದಲ್ಲಿ ನಿಮ್ಮದೇ ಆದಂತಹ ಒಂದು ಕೂಟಮಿ ಸರ್ಕಾರ ಇದೆ. ಮುಳಬಾಗಿಲಿಗೆ ಮತ್ತೆ ಕೋಲಾರಿಗೆ ನೀರಿನ, ಕೃಷ್ಣಾ ನದಿ ನೀರನ್ನು ತರಬೇಕು.
ನಾನು 100%, 200% ಇದನ್ನ ನಾನು ಯಾರ ಹತ್ರ ಮಾತಾಡ್ಬೇಕು ಅವ್ರ ಹತ್ರ ಮಾತಾಡ್ತೀನಿ. ಒಂದು ತಿಂಗಳೆಲ್ಲ ಸೆಟ್ ಆಗ್ಲಿ, ಏನು ಸಂಸಾರ ಅಂತಾರಲ್ಲ ಅದೆಲ್ಲ ಸೆಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಖಂಡಿತವಾಗ್ಲೂ ಕುಮಾರಣ್ಣಗೆ ತುಂಬಾ ಇಷ್ಟ ಇದೆ. ಇವತ್ತು ಏನು DMK ಅವರು ಏನು ಒಂದು ಸೀಟು ಕೊಡದೆ ಇದ್ ಮಾಡಿದ್ದಾರೆ, ಬಹುಶಃ ಮುಂದಿನ ದಿವಸ ಕಾವೇರಿ ಬಗ್ಗೆ ಇರ್ಬೋದು, ನಮ್ಮ ಕೃಷ್ಣಾ ನದಿ ನಮ್ಗೆ ಬರ್ತಕ್ಕಂಥ ಪಾಲ್ ಇರ್ಬೋದು, ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಏನ್ ಪಾಲ್ ಬರ್ಬೇಕು ಆ ಪಾಲ್ ಇರ್ಬೋದು, ಅವ್ರ ಕಡೆಯಿಂದನೇ ವ್ಯವಸ್ಥೆನ ಮಾಡ್ತೀನಿ. ಸೊ ಮತ್ತೆ ಯಾವ್ದೋ ಒಂದು ಮಾಧ್ಯಮದಲ್ಲಿ ನಾನು ಓದ್ಪಟ್ಟೆ, ನಿನ್ನೆ ಒಂದು ಪತ್ರಿಕೆಯಲ್ಲಿ ಓದ್ಪಟ್ಟೆ, ಮುಳಬಾಗಿಲ ಬಗ್ಗೆ ಸ್ವಲ್ಪ ಲಘುವಾಗಿ ಮಾತಾಡಿದ್ದಾರೆ. ನಾನು ಅದನ್ನು ಕೆಲವು ವಿಷಯಗಳನ್ನ ಪತ್ರಿಕಾ ಮಾಧ್ಯಮದವರಿಗೆ ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನ್ಯಾಯಾಂಗ, ರಾಜ್ಯಾಂಗ, ಕಾರ್ಯಾಂಗ ಅಥವಾ ಪತ್ರಿಕಾ ರಂಗ ಸಮಾಜವನ್ನ ಕಟ್ಟಿರ್ತಕ್ಕಂಥ ದೃಷ್ಟಿಯಲ್ಲಿ ಯಾರನ್ನ ಬಗ್ಸ್ಬೇಕು, ಯಾರನ್ನ ಹೆತ್ಬೇಕು, ಅಭಿವೃದ್ಧಿ ಕಡೆ ಚೇತರಿಸ್ಕೊಬೇಕು ಅನ್ನೋದು ತಮ್ಮಿಂದ ನಾವು ಬೆಳಗ್ಗೆ ಎದ್ದ ತಕ್ಷಣ ಗೊತ್ತಾಗೋದು. ಎಲ್ಲೋ ಒಂದು ಕಡೆ ಕಷ್ಟ ಬಿದ್ದಿರೋನ್ನ ಪ್ರಶಂಸೆ ಮಾಡೋ ಬದಲು ಪತ್ರಿಕೆಯಲ್ಲಿ ಹಿಂಸೆ ಕೊಟ್ರೆ ಸೊ ನಾಳೆ ದಿವಸ ಏನಾಗುತ್ತೆ ಅಂದ್ರೆ ನಿಮ್ ನಂಬ್ಲಿಕ್ಕೆ ಕಷ್ಟ ಆಗುತ್ತೆ, ನಾವೇನು ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಇವತ್ತು ಶ್ರೀನಿವಾಸಪುರ ಶಾಸಕರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಡಿಸ್ಟಿಕ್ ಅಲ್ಲಿ ಯಾರಿಗೂ ಇರ್ಲಿಲ್ಲ ಮಲ್ಲೇಶ್ ಬಗ್ಗೆ ಅಂತ ಒಂದು ಹೇಳಿಕೆ ನೀವು ಕೊಟ್ಟಾಗ ನಾವೆಲ್ಲ ಕಷ್ಟ ಬಿದ್ದು ಗೆಲ್ಸಿದ್ವಿ ಸರ್. ಇವತ್ತು ಎಲ್ಲದರಲ್ಲೂ ಎಲ್ಲಾ ರಂಗದಲ್ಲೂ ಕೂಡ ನಾನು ಮಲ್ಲೇಶ್ ಹೆಲ್ಪ್ ಮಾಡಿದ್ದೀನಿ ಸರ್. ಸೊ ಎಲ್ಲೋ ಒಂದ್ ಕಡೆ ಏನಾಗುತ್ತೆ, ಅದು ತಪ್ಪು ಅನ್ಸೋದ ಒಂದು ಅನಿಸಿಕೆ ಆಗುತ್ತೆ. ನಾನು ಸ್ಟೇಟಿಂದ ಹಾಕೋದು ನೋಡಿ, ನಿಮ್ಮ ವಿಜಯವಾಣಿಯವ್ರು ಹೆಂಗ್ ಬರ್ತಿದ್ದಾರೆ ಅಂತ, ಅದು ಎಲ್ಲೋ ಒಂದು ಕಡೆ ನಮ್ಗೆ ನೋವಾಗುತ್ತೆ.
ಯಥಾ ಪ್ರಕಾರವಾಗಿ ಏನ್ ಬರ್ಬೇಕು ಅದೇ ಬಂದಿದೆ, ಹೆಚ್ಚಾಗಿ ಬಂದಿಲ್ಲ ಮುಳಬಾಗಿಲಲ್ಲಿ. ಅದೇನಾಗುತ್ತೆ?
ಮುಳುಬಾಗಿಲು ಹೋಗ್ಲಿ ಇರುತ್ತೆ.
ಯಥಾ ಪ್ರಕಾರ ಬಂದಿದೆ, ಹೇಳ್ಕೊಳ್ಳೋಂತ ಏನೂ ಇಲ್ಲ ಅಂದ್ರೆ ಅದು ಏನಾಗುತ್ತೆ?
30 ರಾಜೀವ್ ಗಾಂಧಿ ವೃತ್ತ ಮುಳುಬಾಗಿಲು.
ಇಲ್ಲ, ನೀವು ನಾನು ಹೇಳ್ತಕ್ಕಂಥ ವಿಷಯ ಕೇಳಬೇಕು, ನಾನು ಹೇಳ್ತಕ್ಕಂಥ ವಿಷಯ ಕೇಳಬೇಕು. ಏನಂತಂದ್ರೆ, to comparison all taluks, to comparison all taluks. ನಾನು ಓಪನ್ ಆಗಿ ಹೇಳ್ತೀನಿ, ಲಾಸ್ಟ್ ನಮ್ಮ ಮುನ್ಸ್ವಾಮಿಗೆ ಯಾರು ಸಿಕ್ಕಿಲ್ಲ ನನ್ನ ಕೈಲಿ. ಮಾವೂರ್ಲಿ ಹೇಳ್ತಾರಲ್ಲ, ಒಲ್ಲೆಸ್ಕ ಪಡ್ಕ ಶಾಪ್ ದೊರಕಲೆ. ನಮ್ಮವರೇ ಹೇಳಿದ್ರು ಪೆನ್ ಎತ್ಕೊಂಡು ಹೆಣ್ಣು ಓಟು ಅಂತ. ಯಾರಿಗೆ? ಏನು ಅಷ್ಟ ಕಷ್ಟ ಬಿದ್ರು ನನಗೆ ಸಿಕ್ಕಿಲ್ಲ ಓಟು. ನಮ್ಮೂರು ಕಾಂಗ್ರೆಸ್
ಅಲ್ಲ, ನಮ್ಗೆ ಕಾಂಗ್ರೆಸ್ ಅವರ ಮೊದಲಿಂದ ನಮ್ಗೆ ವಿರೋಧ ಇತ್ತು. ಅವ್ರ ನಡವಳಿಕೆಗಳು ಏನು ಇದಾಗಿದೆ, ಎಷ್ಟು ಸಾರಿ ನಾವು ಈ ಕೊಯಲೇಷನ್ ಗೌರ್ಮೆಂಟ್ ರಾಜ್ಯದಲ್ಲಾಗಿದೆ, ಕೇಂದ್ರದಲ್ಲಾಗಿದೆ, ಎಲ್ಲಾ ಸಾರನು ಕಾಂಗ್ರೆಸ್ ಇಂದಾನೇ ನಾವು ಮೋಸ ಹೋಗಿರೋದು. ಆದ್ರೂ ನಾವು ಈ ಹೋದ್ ಸಾರಿ ಅಷ್ಟೇ ನಮ್ಗೆ ಅವಶ್ಯಕತೆ ಇಲ್ಲ. 10 ತಿಂಗಳು ಕುಮಾರಸ್ವಾಮಿ ಕೊಟ್ಟರು, ಸರ್ಕಾರ ಉಳಿಸಿದ್ರು. ಅದಕ್ ಮುಂಚೆ ನಾವು ನಿಮ್ ಸರ್ಕಾರ ಕೊಡ್ತೀವಿ ಅಂತ ಯಡಿಯೂರಪ್ಪನವ್ರು ಬೆಂಬಲ ಕೊಡದೆ ಮಾಡಿದ್ರು, ನಮ್ ಸರ್ಕಾರ ಉಳಿಸಿದ್ರು. ದೇವೇಗೌಡರ ಸರ್ಕಾರ. ಇವತ್ತು ಏನಾದ್ರೂ ರಾಜ್ಯದಲ್ಲಿ ಪಕ್ಷ ಇಷ್ಟು ಹೀನಾಯ ಸ್ಥಿತಿಗೆ ಬರ್ಬೇಕಂತಂದ್ರೆ ಮೂಲ ಕಾರಣ ಕಾಂಗ್ರೆಸ್. ಅಂತ ಅದನ್ನ ಪಕ್ಷ ತೀರ್ಮಾನ ತಗೊಂಡಾಗ ಅದನ್ನ ವಿರೋಧ ಮಾಡಕ್ ಆಗದೆ ನಾವು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಪೆನ್ ತಗೊಂಡು ಓಟ್ ಹಾಕಿರೋದು ನಿಜ. ಅದೇ ರೀತಿ ಎಲ್ಲರೂ ಹಾಕಿರ್ತಾರೆ ನಾವ್ ಹೇಳಕ್ ಆಗೋದಿಲ್ಲ. ಆದ್ರೆ ನೋಡಿ, ಇವತ್ತು ಬಿಜೆಪಿ ಜೊತೆ ಅಲಿಯನ್ಸ್ ಆದಾಗ ಯಾವ ತರ ರಿಸಲ್ಟ್ ಬಂದಿದೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಶಿಕ್ಷೆ ಪದವೀಧರ ಒಂದು ವಿಧಾನ ಪರಿಷತ್ ಚುನಾವಣೆ ಆಗ್ಬೋದು, ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತಕ್ಕ ನಾಲ್ಕು ಗೆದ್ದಿದ್ವಿ.
ನಾಲ್ಕು ನಾಲ್ಕು
ಇನ್ನು ಎರಡೂನು ಇವಾಗ ನಮ್ಮ ಅವಾಗ ನಮ್ಮ ಸ್ನೇಹಿತರು ಕೇಳಿದಂಗೆ ಪಕ್ಷೇತರ ಅಭ್ಯರ್ಥಿ ಇಷ್ಟು ಮತ ತಗೊಂಡಿದ್ದಾರೆ ಹೆಂಗೆ ಅಂತಂದ್ರೆ ಅದೇನು ಅಂಶಗಳಿಗೆ ಬಲಿಯಾಗಿ ಈ ತರ ರಿಸಲ್ಟ್ ಪರಿವರ್ತನೆ ಆಗಿದೆ ಬಿಟ್ರೆ ಇದು ನಿಜವಾಗಿ ಪಕ್ಷದ ಆಧಾರದ ಮೇಲೆ ಆಗಿರ್ತಕ್ಕಂಥ ಪರಿವರ್ತನೆ ಅಲ್ಲ ಅದು.
ಕಾಂಗ್ರೆಸ್ ಗೆಲ್ಲಿಕ್ಕೆ ಕಾಂಗ್ರೆಸ್ ಗೆಲ್ಲಿಕ್ಕೆ ಟಿಕೆಟ್ ಹಾಕ್ಸಿಲ್ಲ ಸರ್ಕಾರ ಇಲ್ಲ,
ಆದ್ರಿಂದ ಹೋದ್ ಸಾರಿ
ಇಲ್ಲ, MP ಎಲೆಕ್ಷನ್ಗೆ ಸರ್ಕಾರನೂ ಇಲ್ಲಿ ಸಪೋರ್ಟ್ ಇದೆ.
ಎಲ್ಲ ತರ ಸಪೋರ್ಟ್ ಇದೆ.
ಚನ್ನಪಟ್ಟಣದಲ್ಲಿ ನಮ್ಮ ಕುಮಾರಸ್ವಾಮಿ ಸರ್ ಅವರು ರಿಸೈನ್ ಇಂದ ನೆಕ್ಸ್ಟ್ MP ಹೋಗ್ತಾರೆ. ಅಲ್ಲಿನ DK Suresh ಅವರಿಗೆ ನಾಮಿನೇಷನ್, ನಿಖಿಲ್ ಕುಮಾರಸ್ವಾಮಿ.
ಅದು ನೆಕ್ಸ್ಟ್ ಸೆಕೆಂಡ್ ನನಗೆ ಬಂದಿರತಕ್ಕಂಥ ಮಾಹಿತಿ, ರಾಮನಗರದಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಪಾಸ್ಟ್ ಇದ್ದಾರೆ. ಎಲ್ಲಾ ಕಾರ್ಯಕ್ರಮಗಳನ್ನು ಭಾಗವಹಿಸ್ತಾರೆ, ಎಲ್ಲ ಕಾರ್ಯಕ್ರಮಗಳನ್ನ ಲೋಕಲ್ ಬಾಡಿ ಎಲೆಕ್ಷನ್ ಗೆಲ್ತಾರೆ. ಸೊ ಮುಂದಿನ ದಿವಸಗಳಲ್ಲಿ ಏನ್ ತೀರ್ಮಾನ ತಗೊಳುತ್ತೆ ಅಂತ ಒಂದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ಆಲ್ರೆಡಿ ನಮ್ಮ ಹುಲಿ ಇದೆ ಅಲ್ಲಿ, ಯಾರು ಸಿ.ಪಿ. ಯೋಗೇಶ್ವರ್ ಇದ್ದಾರೆ, ನಿಖಿಲ್ ಸ್ವಾಮಿ ಇದ್ದಾರೆ. ಬಟ್ ಮೇ ಬಿ ರಾಜಕಾರಣದಲ್ಲಿ ಏನಾಗ್ಬೋದು ಎತ್ತಾಗ್ಬೋದು ಹೇಳಲಿಕ್ಕೆ ಬರುವುದಿಲ್ಲ. ಅವರವರ ಆಸೆಗಳು ಆಮಿಷಗಳು ಅದು ಬಿಟ್ಟಿರ್ತಕ್ಕಂಥ ವಿಷಯ. ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ನಮ್ಗೆ ಇನ್ನೂ 4 ಸೀಟ್ ಬರ್ಬೇಕಿತ್ತು. ಆ 4 ಸೀಟು ಟಿಕೆಟ್ ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಆಗಿದೆ. ಟಿಕೆಟ್ ಕೊಡೋದ್ರಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಹೆಚ್ಚು ಕಡಿಮೆ ಆಗಿದೆ. ಕಾವು ಇರ್ಬೋದು, ಕುಬ ಇರ್ಬೋದು, ಸಿದ್ದೇಶ್ವರದ್ ಇರ್ಬೋದು, ಒಂದು ಜಾಧವ್ ಇರ್ಬೋದು, ಶ್ರೀರಾಮ್ ಇರ್ಬೋದು, ಚಾಮರಾಜ ಇರ್ಬೋದು, ಈ ವಿಚಾರಗಳಲ್ಲಿ ನೇರ ಇಂಟರ್ಫಿಯರ್ ಆಗಿ ಹೆಚ್ಚು ಕಡಿಮೆ ಆಗಿದೆ. ಬಟ್
ಹಾಸನ ಕೂಡ ಟಿಕೆಟ್ ಚೇಂಜ್ ಮಾಡಿದ್ರೆ ಆಗ್ತದೆ.
ಕುಮಾರಸ್ವಾಮಿಯವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಏನು 10 ಸೀಟು ಕುಮಾರಸ್ವಾಮಿ ಅವರಿಗೆ ಅಮಿತ್ ಶಾ ಅವರು ಕೊಟ್ಟಿದ್ರು, ಈ 10 ಸ್ಥಾನಗಳನ್ನ ನೀನು ಮಾಡ್ಬೇಕಂತ, ಅದ್ರಲ್ಲಿ ಅಕ್ಸೆಪ್ಟ್ ಹಾಸನ್ ಬಿಟ್ರೆ 9 ಸ್ಥಾನನ ಗೆಲ್ಸ್ಕೊಂಡಿದ್ರು. ಇವತ್ತು ಫಸ್ಟ್ ಮೀಟಿಂಗ್ ಅಲ್ಲಿ ಕುಮಾರಸ್ವಾಮಿನ ಫಸ್ಟ್ ಮಾತಾಡಕ್ಕೆ ಅಮಿತ್ ಶಾ ಅವರು ಸೂಚನೆ ಮಾಡಿದ್ರಂತೆ ಮೊನ್ನೆ ಮೀಟಿಂಗ್ ಅಲ್ಲಿ. ಅವತ್ತು ಓಪನ್ ಆಗಿ ಹೇಳಿದ್ದಾರೆ, ಗೊತ್ತಲ್ಲ? ಏನು ಕುಮಾರಣ್ಣ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬಂದವ್ರೆ. ಚಿತ್ರದುರ್ಗದಿಂದ, ತುಮಕೂರಿಂದ ಹಿಡಿದು, ಬೆಂಗಳೂರು ಗ್ರಾಮಾಂತರದಿಂದ ಹಿಡಿದು, ನಮ್ಮ ಯಾವುದು ಮೈಸೂರಿಂದ ಹಿಡಿದು, ನಮ್ಮ ಚಿಕ್ಕಬಳ್ಳಾಪುರದಿಂದ ಹಿಡಿದು, ತುಮಕೂರಿಂದ ಹಿಡಿದು, ಸೊ ಎಲ್ಲವನ್ನ ಹಚ್ಕೊಂಡು ಬಿಜಾಪುರ ಮತ್ತು ಎರಡು ನಮ್ಮ ಡಿಸ್ಟ್ರಿಕ್ಟ್ ಕೊಟ್ಟಿದ್ರು. ಎಲ್ಲಿ 10 ಜನ ಜವಾಬ್ದಾರಿಯನ್ನ ಸರಿಕಟ್ಟಾಗಿ ಒಂದು ಬಿಟ್ಟು ಕೆಲ್ಸ್ಕೊಂಡ್ ಬಂದಿದ್ದಾರೆ. ಇನ್ನು ಒಂದು ಬಗ್ಗೆ ನಾನು ಮಾತಾಡ್ಬೇಕಂತ ಅವಶ್ಯಕತೆ ನಿಮ್ಗಿಲ್ಲ, ತಮಗೆಲ್ಲ ಗೊತ್ತಿದೆ, ಅದ್ರ ಬಗ್ಗೆ ಮಾತಾಡ್ಸಕ್ಕಂಥ ಅವಶ್ಯಕತೆ ಕೂಡ ಇಲ್ಲ ಅನ್ಕೊಂತೀನಿ, ಆಯ್ತಲ್ವಾ? ಸೊ
ಮೋದಿಯ ಪ್ರಮಾಣ ವಚನಕ್ಕೆ
ನನಗೆ ಇವತ್ತು 5 ಗಂಟೆಗೆ ಬರ್ತದೆ. ಜಾಗ ಎಲ್ಲದ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೇಳೆ ರಾಷ್ಟ್ರಪತಿ ಭವನದಲ್ಲಿ ಅಂತ ನಾವು ಹೋಗಿ ಚಾನ್ಸ್ ಇಲ್ಲ, ಕಡಿಮೆ ಇತ್ತು. ಸೊ ಅದರಿಂದ ಕುಮಾರಣ್ಣ ಯಾವುದಕ್ಕೂ ನೀನ್ ಭಾನುವಾರ ಬೆಳಗ್ಗೆ ಟಿಕೆಟ್ ಹಾಕು ಅಂತ ಹೇಳಿದ್ರೆ ನನಗೆ ನೋಡ್ಬೇಕು, ಇವತ್ತು 5 ಗಂಟೆಗೆ ಗೊತ್ತಾಗುತ್ತೆ, ಅದ್ರ ಮೇಲೆ ಡಿಪೆಂಡ್. ನಾಳೆ ಓದ್ ತಗೊಂತಾರೆ. ಸೊ ನಾಳೆ ಪ್ರಮಾಣ ವಚನ first list, second list, third list, 3 list ಇದೆ. ಯಾವ ಲಿಸ್ಟಲ್ಲಿ ಕುಮಾರಣ್ಣ ಬರ್ತಾರೆ ಅಂತ ಇನ್ನೂ ಗೊತ್ತಿಲ್ಲ, 5 ಗಂಟೆ ಗೊತ್ತಾಗುತ್ತೆ.
ದೇಶದಲ್ಲಿ ಈ ಚುನಾವಣೆಯಲ್ಲಿ ಲೋಕಲ್ ಪಾರ್ಟೀಸ್ ಸ್ವಲ್ಪ ಬಲ ಹೆಚ್ಚಾಗ್ತದೆ, ರೀಜನಲ್ ಪಾರ್ಟಿ.
ನೀವು ನಿತೀಶ್ ಕುಮಾರ್ ನನ್ನ ಸ್ಪೀಚ್ ನೋಡಿದ್ರೆ ಕರೆಕ್ಟಾಗಿ ಅರ್ಥ ಆಗ್ತಾ ಇದೆ. ಇವತ್ತು ಬಿಜೆಪಿ ಮಾಡ್ತಕ್ಕಂಥ ಮಹಾನ್ ತಪ್ಪೇನು ಗೊತ್ತಾ? ಓಪನ್ ಆಗಿ ಹೇಳ್ತೀನಿ, ಬಿಜೆಪಿ ಅವ್ರು ಮಾಡಿದ ಮಹಾನ್ ತಪ್ಪು ಅಂತ, ನಾರ್ತ್ ಇಂಡಿಯಾದಲ್ಲಿ ಸೇವ್ ಸಂವಿಧಾನ ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು, ಸೇವ್ ಸಂವಿಧಾನ ಅಂತ. ಅದ್ರ ಬಗ್ಗೆ ಹೆಚ್ಚು ಅಟ್ಯಾಕ್ ಮಾಡಿದ್ರು, ನೆಗ್ಲೆಕ್ಟ್ ತಗೊಂಡ್ರು. ನಿತೀಶ್ ಕುಮಾರ್ ಅಲ್ಲಿ, ಮಮತಾ ಬ್ಯಾನರ್ಜಿಯಲ್ಲಿ, ತಮಿಳುನಾಡಲ್ಲಿ, ಕೇರಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಎಲ್ಲೆಲ್ಲಿ ರಿಸರ್ವ್ ಕ್ಯಾಂಡಿಡೇಟ್ ಅಲ್ಲಿ ಒಂದು ಕಡೆ ಬಿಜೆಪಿ ಗೆದ್ದಿಲ್ಲ. Because ಒಂದೇ ಯಾವ್ದು ಅಜೆಂಡಾ ಇದ್ದಿದ್ದು ಸೇವ್ ಸಂವಿಧಾನ ಅಂತ. ಸಂವಿಧಾನ ಕೀಳ್ತಾರೆ ಅನ್ನೋದು ಏನು ಅಪಪ್ರಚಾರವನ್ನು ಮಾಡಿದ್ರು, ನಮ್ಮ ಸ್ಟೇಟ್ ಗೌರ್ಮೆಂಟ್ ಈ ಕಡೆ ತಗೊಂಡಿರ್ತಕ್ಕಂಥ ಒಂದು ಏನಿದೆಯೋ ಅದು ಕಡೆ ನೆಗ್ಲೆಕ್ಟ್ ಮಾಡಿದ್ರು. ಇವರು ಒಂದು ಬರೀ ಮನೆಯಲ್ಲಿ ಇಟ್ಟಿದ್ರು ಯೋಗಿ ಆದಿತ್ಯನಾಥ, ಯೋಗಿ ಆದಿತ್ಯನಾಥ ಅಂತ ಇಟ್ಟಿದ್ರು, ಆಯ್ತಲ್ವಾ? ಅಲ್ಲೇ 60 ಸೀಟ್ ಬರುತ್ತೆ, ಅಲ್ಲೇ 60 ಬರುತ್ತೆ ಅಂತ ಇಟ್ಟಿದ್ರು. ಅಲ್ಲೇನಾಯ್ತು, ಉಲ್ಟಾಯ್ತು. ಉಲ್ಟಾ ಆಗೋದಕ್ಕೆ ಇವ್ರದ್ದು ಇದಾಯ್ತು. ಇವತ್ತು ನಾನೊಂದು ವಿಷಯ ಹೇಳಿಪಡ್ತೀನಿ, ನಾನು ನಿಮ್ಗೆ ಗೊತ್ತಿದೆ, ನಾನು ಓಪನ್ ಆಗಿ ಮಾತಾಡೋದು. 74 ವರ್ಷ, 75 ವರ್ಷಗಳಿಂದ, ಇದು 76ನೇ ವರ್ಷ, 6 ವರ್ಷ ಬಿಟ್ರೆ ಶ್ರೀಮಾನ್ಯ ಪ್ರಧಾನಮಂತ್ರಿ ನಮ್ಮ ಇವ್ರು ಬಿಟ್ರೆ, ಯಾರು ಹೇಳಿ, PV Narasimha ಅವ್ರು ಬಿಟ್ರೆ, ದೇವೇಗೌಡರು ಒಂದು ವರ್ಷ ಬಿಟ್ರೆ, ಇನ್ನು 69 ವರ್ಷ ಆರಿದ್ರು ನೀವು ನಾರ್ತ್ ಇಂಡಿಯಾದವರೇ, ನಾರ್ತ್ ಇಂಡಿಯಾದವರೇ. ಯಾರೇ MP ಕೇಳಲಿ, ಯಾರೇ MP ಕೇಳಲಿ, ಡೆಲ್ಲಿ ಬಾಗ್ಲು, ಡೆಲ್ಲಿ ಬಾಗ್ಲು, ಡೆಲ್ಲಿ ಬಾಗ್ಲು. ಇವತ್ತು ಕರ್ನಾಟಕದಲ್ಲಿ ರಾಜ್ಯ ಇರ್ಬೋದು, ಸೌತ್ ಇಂಡಿಯಾದಲ್ಲಿ ಇರ್ಬೋದು, ಇವತ್ತು ದೇಶಕ್ಕೆ ವರ್ಷ ಯಾವ ತರ ಕಾಯ್ತಾರೆ ಅನ್ನೋದನ್ನ ಇವತ್ತಾದ್ರೂ ಬಿಜೆಪಿ ಅರ್ಥ ಮಾಡ್ಕೊಬೇಕು.
ಅರ್ಥ ಮಾಡ್ಕೋ, ಎಲ್ಲಿದೆ? PV Narasimha Rao, ದೇವೇಗೌಡರು ಬಿಟ್ರೆ ಇನ್ಯಾರು ಪ್ರಧಾನಮಂತ್ರಿ ಯಾಕೆ ಅವಕಾಶ ಸಿಕ್ಕಿದೆ? ಯಾರು ಕೊಟ್ಟಿದ್ದಾರೆ ಇಲ್ಲಿ? ಇವತ್ತು ಕಿಂಗ್ ಮೇಕರ್, ಇವತ್ತು ಚಂದ್ರಬಾಬು ನಾಯ್ಡು ಸಪೋರ್ಟ್ ಮಾಡಿದ್ರೆ ನಮ್ಮ ಸರ್ಕಾರ ಬರ್ತದೆ. ಇವತ್ತು ಬಿಜೆಪಿಯಿಂದ ನಾವು 2 ಸೀಟ್ ಗೆದ್ದಿದೀವಿ ಸರ್. ಇವತ್ತು ಕುಮಾರಣ್ಣನ ಪಾತ್ರ ಬಿಜೆಪಿಗೆ ಎಷ್ಟಿದೆ ಅಂತ ಇವತ್ತಾದ್ರೂ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು. ಅರ್ಥ ಮಾಡ್ಕೊಳ್ಳಿ. ನಾರ್ತ್ ಕರ್ನಾಟಕದಲ್ಲಿ ನಾವು 4 ಜನ ಇದೀವಿ, ಅಲ್ಲೆರಡು ಗೆದ್ದು ಕೊಟ್ಟಿದೀವಿ. ಎಲ್ಲಾ ಕ್ಷೇತ್ರದಲ್ಲೂ ಬಿಜೆಪಿಗೆ JDS ತುಂಬಾ ಒಂದು ನಿರ್ದಾಕ್ಷಿಣ್ಯ ಸಪೋರ್ಟ್ ಮಾಡಿದೀವಿ ನಾವು. ಬಟ್ ಆ ಥರ ಕಾಲೇಜ್ ನಮ್ಗೆ ಸಿಕ್ಕಿದೆ. ಇದೇ ಒಂದು ಇದು ಪದ್ಧತಿಯನ್ನ ಕಾಂಗ್ರೆಸ್ ಉಳಿಸ್ಕೊಂಡು ಹೋಗೋದಿತ್ತು. ಕುಮಾರಣ್ಣನ ಮತ್ತು ಸರ್ಕಾರ ನಮ್ಮನ್ನ ಏನಾಗಿ ನೋಡುದು ಇರ್ಲಿ, ನಾವು ಬಂದಿದ್ದನ್ನ ಅನುಭವಿಸ್ಬೇಕು. We are expecting, ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ಆಯ್ತು ನೋಡೋಣ. ಬಟ್ ಒಂದೊಂದು ನಡೆದಿ ದೇಶದ ಇವತ್ತಾದ್ರೂ ಏನ್ ಮಹಾ ಒಂದು ದೊಡ್ಡ ನಾಯಕರಿದ್ದಾರೆ, ಇವತ್ತಾದ್ರೂ ಅರ್ಥ ಮಾಡ್ಕೊಂಡು ಸೌತ್ ಇಂಡಿಯಾದವ್ರನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬಾರ್ದು ಅಂತ.
ಫ್ಯೂಚರ್ ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯ ಜಾಸ್ತಿ ಇದೆ.
100% you think about 90 ಸ್ಥಾನ ಬೇರು ಕಾಂಗ್ರೆಸ್, ಸ್ವಂತ ಕಾಂಗ್ರೆಸ್ ಎಷ್ಟು ಗೆದ್ದಿದ್ದಾರೆ ಅವರ ಸಿಂಬಲ್ ಇಂದ? 90 ಸ್ಥಾನ ಗೆದ್ದವ್ರೆ. ನಿಜ?
99.
99, ಒಂದು ಕಮ್ಮಿ 99 ಗೆದ್ದವ್ರೆ. ಬಿಜೆಪಿ ಎಷ್ಟು ಗೆದ್ದವ್ರೆ? ಇನ್ನು ಎಷ್ಟಾಯ್ತು? ನಿಯರ್ ಬೈ 340 ಸಮಥಿಂಗ್ ಆಯ್ತು, ಬಿಲೋ ಆಯ್ತು ನಿಮ್ಗೆ. ಇವ್ರು ಎಷ್ಟು ಗೆದ್ದಿದ್ದಾರೆ? ಕ್ರಮೇಣವಾಗಿ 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 will be occupy in the nation. ಯಾರು ಬೇಡ. ಇವತ್ತು ನಿನ್ನೆ ಒಂದು ಎಮೋಷನಲ್ ವಿಡಿಯೋ ನೋಡಿದೆ ನಾನು, ಯಾರು ಇವ್ರದ್ದು ನಮ್ಮ ಪವನ್ ಕಲ್ಯಾಣ್ 21ಕ್ಕೆ 21 ಮತ್ತು 2ಕ್ಕೆ 2 ಗೆದ್ದವ್ರೆ. 5 ವರ್ಷ ಪಟ್ಟಿರ್ತಕ್ಕಂಥ ಒಂದು ಕಷ್ಟ ಅದು. ಗಿನ್ನೀಸ್ ದಾಖಲೆ, ಇಂಡಿಯಾದಲ್ಲೇ ಗಿನ್ನೀಸ್ ದಾಖಲೆ, ಎಷ್ಟಕ್ಕೆಷ್ಟು ಗೆಲ್ಲೋದು ಅಷ್ಟಕ್ಕಷ್ಟು ಗೆಲ್ಲೋದು this Guinness ದಾಖಲೆ. ಇವತ್ತು ಸೌತ್ ಇಂಡಿಯಾ ಜನ, ಇಂಡಿಯಾ ಜನ ಥರ್ಡ್ ಫ್ರಂಟ್ ನ ಬಯಸ್ತಾವೆ. ಇವತ್ತು ನಾನೇನೋ ಬಿಜೆಪಿ ಜೊತೆ ಅಂದ್ಬಿಟ್ಟು ನಾನು ಹೊಗಳಕ್ ಹೋಗ್ಬಾರ್ದು, ಸತ್ಯಾಂಶ ಹೇಳ್ಬೇಕು ನಿಮ್ಮ ಮುಂದೆ, ಆಯ್ತಲ್ವಾ? ಇವತ್ತು ಜನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಇಲ್ಲ ಇನ್ನೊಂದು ಬೇಕು ಅನ್ನೋ ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಬಟ್ ಅವರ ಒಂದು ವಿಷನ್ ಇದೆಯಲ್ಲ, ನಾನು ಸಲ್ಯೂಟ್ ಪವನ್ ಕಲ್ಯಾಣ್ ಅವ್ರಿಗೆ ಸಲ್ಯೂಟ್ ಇಡಬೇಕು. ಸೊ ಇವತ್ತು ಪಾಪ ಪ್ರದೀಪ್ ಈಶ್ವರ್ ಅವರು ಮಾತಾಡಿದ್ರು, ನಾನೇ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತ. ಅದು ಪವನ್ ಕಲ್ಯಾಣ್ ಅಲ್ಲ ಆದ್ರೆ ನಾನ್ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತಂದ್ರು. ಸ್ನೇಹಿತ ಪ್ರದೀಪ್ ಈಶ್ವರ್ ಅವರೇ, ನೀವೊಬ್ಬ ಹೊಸ ಶಾಸಕರು, ನಾನೊಬ್ಬ ಹೊಸ ಶಾಸಕನು. ಸೊ ದಯವಿಟ್ಟು ಏನಾಗ್ತದೆ, ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ತದೆ. ನೀವು ನನ್ನ ಫ್ರೆಂಡು ವಿಧಾನಸೌಧದಲ್ಲಿ ಅಣ್ಣ ಅಂತ ನೀವು ಓಡ್ ಬರ್ತೀರಿ, ಕಾಫಿ ಕುಡಿತೀವಿ, ಎಲ್ಲ ಮಾಡ್ತೀವಿ. ಈ ಟ್ರೋಲ್ ನೋಡ್ತೀವಿ, ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ನಾವ್ ಏನ್ ಹೇಳ್ತೀವೋ ಶಾಸಕರಾಗಿ ಜನ ಗಮನಿಸ್ತಾ ಇರ್ತಾರೆ, ಅದನ್ನ ನಡ್ಸ್ಕೊಬೇಕು ನಾವು. ನಾನು ಹೇಳಿದೆ ಕುಮಾರಸ್ವಾಮಿ ಅವ್ರಿಗೆ ಒಂದು ಮಾತಂತ, ಎಲ್ಲರಿಗಿಂತ ಹೆಚ್ಚಿ ಓಟ್ ಕೊಡ್ತಿದ್ರೆ ನಿಮ್ಮ ಮನೆ ಬರಕ್ ಬರೋಣ ಅಂತ.
ನನ್ನ ಜನ ನಂಬ್ಕೊಂಡು ಹೇಳಿದ್ರು. ಇವತ್ತು ನೀವೇ ಹೇಳಿದ್ರಿ, ಅದೆಲ್ಲ ಬಿಡಿ, ನೀವು ಆವೇಶದಿಂದ ಮಾತಾಡಿದ್ರಿ ಅಲ್ಲಿ ಮುಳಬಾಗ್ಲಲ್ಲಿ, ಸಾರಿ ಚಿಕ್ಕಬಳ್ಳಾಪುರದಲ್ಲಿ, ಏನಂತ ಒಂದು ವೋಟ್ ಜಾಸ್ತಿ ತಗೊಂಡ್ರೆ ರಾಜೀನಾಮೆ ಕೊಡ್ತೀನಿ ಅಂತ. ನಾನು ಅನ್ಕೊಂಡೆ ಮೋಸ್ಟ್ಲಿ ಎಲ್ಲ ಆವೇಶದಿಂದ ಇರ್ಬೋದು, ಎಕ್ಸೈಟ್ಮೆಂಟ್. ಅದೇ ಪದನ ನೀವು ಪ್ರಾದೇಶಿಕ ಕರ್ನಾಟಕ ಪ್ರಾದೇಶಿಕ ಪಕ್ಷದಲ್ಲಿ ಸರ್ ಆಫೀಸಲ್ಲಿ ಪದೇ ಮತ್ತೆ ಬಳಸಿದ್ರಿ ನೀವು. ನಾನು ನೋಡಿದೆ, I will observe, ನಾನು ನೋಡಿದೆ. ನಾನು ಅವತ್ತು ಅನ್ಕೊಂಡೆ ಯಾಕಣ್ಣ ನಿನಗೆ ಬೇಕಿತ್ತು ಅನ್ಕೊಂಡೆ. ರಾಜಕಾರಣ ಇವತ್ತು ಹೆಂಗಿರುತ್ತೆ ಹೇಳಕ್ಕಾಗಲ್ಲ. ಅದೇ ನೀರು ಒಂದು ವೋಟ್ ಅಲ್ಲ, ನಿನ್ನ ಕ್ಷೇತ್ರದಲ್ಲಿ 20,000 ವೋಟ್ ಲೀಡ್ ಬಂದಿದೆ. ಸೊ ಜನ ಗಮನಿಸ್ತಾ ಇರ್ತಾರೆ. ರಾಜಕಾರಣ ಇಲ್ಲ ಅಂದ್ರೆ ನೀವೊಬ್ಬರೇ ಅಲ್ಲ, ನಾನು ಕೂಡ ಸೇರ್ಕೊಂತೀನಿ. ನಾವ್ ಏನ್ ಹೇಳ್ತೀವೋ ಅದನ್ನ ನಡೆಸ್ಕೊಳ್ಳೋಕೆ ಪೂರ್ತಿ ಟ್ರೈ ಮಾಡೋಣ. ಸೊ ಅದರಿಂದ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ದಯವಿಟ್ಟು ಇನ್ ಮುಂದಾದ್ರೂ ಜನಕ್ಕೆ ಸ್ಪಂದಿಸುವಂತ ಕಾರ್ಯಕ್ರಮ ನಾವು ಮಾಡೋಣ ಅಂತ, ಇವೆಲ್ಲ ಬಿಟ್ಬಿಡೋಣ ಅಂತ.
ರಾಜೀನಾಮೆ ಕೊಡಿ ಅಂತ ಮಾತಿನ ಪ್ರಕಾರ ರಾಜೀನಾಮೆ ಕೊಡಬೇಕು.
ಸಾಕಷ್ಟು ಜನ ರಾಜೀನಾಮೆ ಇಲ್ಲಿ ಕೊಡ್ತಾವ್ರೆ. ಇಲ್ಲಿ ನಮ್ಮ ನೀಲ್ಕಂಠೇಗೌಡ್ರೆ ಹೇಳಿದ್ರು ನನ್ ಮೇಲೆ, ಯಾವಾಗ ಹೇಳಿ, ಲಾಸ್ಟ್ ನೀಲ್ಕಂಠೇಗೌಡ್ರೆ ಹೇಳಿದ್ರು, ನನ್ನ ಒಂದು ಇಷ್ಟವಾದ ಲೀಡರ್ ನೀಲ್ಕಂಠೇಗೌಡ್ರೆ ಹೇಳಿದ್ರು, ಯಾವಾಗ ಹೇಳಿ, ಮುಳಬಾಗಿಲು ತಾಲೂಕಲ್ಲಿ ಶಾಸಕರು ಏನಾದ್ರು ಮತ್ತೆ ಬಂದ್ರೆ, ಯಾರು ಸಮೃದ್ಧಿ ಮಂಜುನಾಥ್ ಗೆದ್ರೆ ಪ್ರತಿಕ್ಷಣ ರಾಜೀನಾಮೆ ಕೊಡ್ತೀನಿ ಅಂತಂದ್ರು. ಕೊಟ್ರಾ? ಕೊಟ್ರಾ? ಅಲ್ಲ, ಕೊಟ್ರಾ ಅಂತ ಹೇಳ್ತಾರೆ.
ರಾಜಕೀಯ ನಿವೃತ್ತಿ.
ರಾಜಕೀಯ ನಿವೃತ್ತಿ ಅಂದ್ರು, ಕೊಟ್ರಾ?
ರಾಜಕೀಯ ನಿವೃತ್ತಿ.
ಈಗ ಹೇಳ್ತೀನಿ ನಾನು, ಈಗ MP election ಅಲ್ಲಿ ಇಷ್ಟು ಅತಿ ಹೆಚ್ಚು ನಾವು ಓಟ್ ತೆಗೆದಿರಲ್ಲ, who is responsibility? ನೀವ ಯಾರು? ನಂಗೆ ಕೇಳದ್ನ? ನಂಗೆ ಗೊತ್ತು ನೀವು ಕೊಡಲ್ಲ ಅಂತ, ನಾನೇ ಕೇಳ್ಬೇಕು. ಜಮೀರ ಇವರು ಜಮೀರ್ ಅಹಮದ್ ಹೇಳಿದ್ರು ಆಯ್ತಲ್ಲ, ನಾನು ಒಂದ್ ದಿವಸ ಸೆಕ್ಯೂರಿಟಿ ಗಾರ್ಡ್ ಹಾಕ್ತೀನಂತ. ಆದ್ರ ಇವ್ರೇನೋ ಆವೇಶದಿಂದ ಮಾತಾಡ್ಬಿಡ್ತಾರೆ, ಅದನ್ನ ನಾವು ಕೇಳಕ್ಕಾಗಲ್ಲ. ಯಾಕಂದ್ರೆ ದೊಡ್ಡೋರು ಅಂತವ್ರು ಇರ್ಬೇಕು, ನಮ್ಮ ಅಂತ ಮಾರ್ಗದರ್ಶನ ಇದ್ರಾಗೆ ನಾವು ಉದ್ಧಾರ ಆಗೋದು. ನೀಲಕಂಠೇಗೌಡ ಅಂತವ್ರು, ಅಣ್ಣ ಅಂತವ್ರು ಇರ್ಬೇಕು ಕ್ಷೇತ್ರದಲ್ಲಿ. ಅವ್ರೇನ್ ನಮ್ಮ ಎಚ್ಚೆತ್ಕೊಳ್ಳೋ ಮಾರ್ಗದರ್ಶನ ಕೊಡ್ತಾರಲ್ಲ, ಅದ್ರನ್ನ ಮುಂದೆ ಹೋಗ್ತೀವಿ. ಅವ್ರು ಇರ್ಬೇಕು ಆಕ್ಚುಲಿ, ಅವ್ರಿದ್ದಾಗೆ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದು. ಅವ್ರ ರಾಜೀನಾಮೆ ಕೊಡೋದು ಬೇಡ ಅಂತ ನಾನು ಬಯಸ್ತೀನಿ.